ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ಮಕ್ಕಳ ಸಾಹಿತ್ಯದ ಪುಸ್ತಕವನ್ನ ಪರಿಚಯ ಮಾಡ್ತೀನಿ. ಅದು ಯಾವ್ದು ಗೊತ್ತಾ? ಸುಂದರ್ ಬಾಗ್ ಬೀದಿಯಲ್ಲಿ ನಡೆಯುತ್ತೊಂದು ವಿಸ್ಮಯ ಅನ್ನೋ ಪುಸ್ತಕವನ್ನ ಪರಿಚಯ ಮಾಡ್ತೀನಿ. ಈ ಪುಸ್ತಕವನ್ನ ಇಂಗ್ಲಿಷ್ ಅಲ್ಲಿ ಮೂಲ ಕಥೆ ಇರೋದು, ಪರಾಗ್ ಪಬ್ಲಿಕೇಶನ್ ಅವರು ಪಬ್ಲಿಷ್ ಮಾಡಿದ್ದಾರೆ. ಕನ್ನಡದಲ್ಲಿ ಬಹುರೂಪಿ ಅವರು ಇದನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಇದು ಕಥೆಯನ್ನು ಬರೆದವರು ನಂದಿತಾ ಖನ್ನಾ ಅವರು. ಕನ್ನಡದಲ್ಲಿ ದೀಪ ಅಂದ್ರೆ ದೀಪದ ಮಲ್ಲಿ ಅಂತ ಕಾವ್ಯನಾಮದಲ್ಲಿ ಬರೆಯುವಂತವರು ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಚಿತ್ರಗಳನ್ನ ಪ್ರಿಯಾ ಕುರಿಯನ್ ಅವರು ಬಿಡಿಸಿದ್ದಾರೆ. ಈ ಪುಸ್ತಕದ ಕತೆ ಏನು ಗೊತ್ತಾ? ಒಂದು ಪುಟ್ಟ ಹುಡುಗಿ ಒಂದು ಸಣ್ಣ ಡಿಪ್ರೆಷನ್ ಅಲ್ಲಿ ಇರ್ತಾಳೆ. ಅಂದ್ರೆ ಅವಳಿಗೆ ತಾಯಿ ತೀರೋಗಿರ್ತಾಳೆ. ಸೊ ಅವಳಿಗೆ ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ. ಅವಳು ದಿನ ಅವಳ ಮನೆ ಎದುರುಗಡೆ ಇರುವಂತ ಒಂದು ಆ ಡಸ್ಟ್ ಅಂದ್ರೆ ಡಂಪ್ ಮಾಡುವಂತ ಜಾಗದಲ್ಲಿ, ಈ ಕಸಗಳನ್ನ ಡಂಪ್ ಮಾಡುವಂತ ಕ ಅಂದ್ರೆ ಫುಲ್ ಕಸ ತುಂಬಿರುವಂತ ಒಂದು ಜಾಗದಲ್ಲಿ ಹೋಗಿ ಕೂತ್ಕೊಂಡು ಅವಳಲ್ಲಿ ಆಲೋಚನೆ ಮಾಡ್ತಾ ಇರ್ತಾಳೆ. ಯಾರ ಜೊತೆನೂ ಅವಳಿಗೆ ಅವಳಿಗೆ ಮಾತಾಡೋದಿಷ್ಟ ಇರಲ್ಲ. ಅವಳದೊಂದು ಕ್ರಾಫ್ಟ್ ಟೀಚರ್ ಇರ್ತಾರೆ, ಗಪ್ಪಿ ಮ್ಯಾಮ್ ಅಂತ. ಅವರು ನಿಧಾನಕ್ಕೆ ಅವಳನ್ನ ಮಾತಾಡಿಸ್ತಾರೆ. ಜೊತೆಗೆ ಅವಳಿಗೆ ಆ ಪರಿಸರದ ಹಳೆಯ ಕಥೆಯನ್ನ ಹೇಳ್ತಾರೆ. ಈ ಜಾಗ ಮುಂಚೆ ಏನಾಗಿತ್ತು ಗೊತ್ತಾ ಅಂತ ನಿಧಾನಕ್ಕೆ ಅವಳಿಗೆ ಮಾತಾಡ್ಸಿ ಮಾತಾಡ್ಸಿ ಅವ್ರು ಹೇಳ್ತಾರೆ, ಈ ಜಾಗ ಒಂದು ಉದ್ಯಾನವನವಾಗಿತ್ತು ಮುಂಚೆ ಅಂತ. ಆವಾಗ ಸಾರಾಳಿಗೆ ಆ ಪ್ಲೇಸ್ ಅನ್ನ ಮತ್ತೆ ಉದ್ಯಾನವನ ಮಾಡುವಂತ ಒಂದು ಉತ್ಸಾಹ ಬರುತ್ತೆ. ನಿಧಾನಕ್ಕೆ ಒಂದೊಂದೇ ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ಅವ್ರೇನ್ ಮಾಡ್ತಾರೆ ಅಂದ್ರೆ ಚಂದದ ಒಂದು ಉದ್ಯಾನವನ್ನ ನಿರ್ಮಾಣ ಮಾಡ್ತಾರೆ. ಅಂದ್ರೆ ಆ ಜೀವನೋತ್ಸಾಹವನ್ನ ಒಂದು ಚಿಕ್ಕ ಮಗುವಿನಲ್ಲಿ ತುಂಬೋಕೆ ಆ ಟೀಚರು ಸಹಾಯ ಮಾಡ್ತಾರೆ. ಜೊತೆಗೆ ಆ ಈ ಕಥೆಯ ಕೊನೆಯಲ್ಲಿ ಅವರಪ್ಪ ಆ ಒಂದು ಚಿಕ್ಕ ಗುಲಾಬಿ ಹೂವಿನ ಕಡ್ಡಿಯನ್ನ ತಂದು ಕೊಡ್ತಾರೆ. ಇದನ್ನ ನಾವು ಈ ಉದ್ಯಾನವನದಲ್ಲಿ ನೆಡೋಣ, ತುಂಬಾ ದೊಡ್ಡ ಗಿಡ ಮಾಡೋಣ ಅಂತ ಹೇಳ್ತಾರೆ. ಆ ಗಿಡ, ಆ ಕಡ್ಡಿ ಅವಳಮ್ಮ ನೆಟ್ಟಿದಂತ ಗುಲಾಬಿ ಗಿಡದ ಕಡ್ಡಿ ಆಗಿರುತ್ತೆ. ಅಂದ್ರೆ ಅವಳ ಅಮ್ಮನ ನೆನಪನ್ನ ಸದಾ ಇರುವಂತೆ ಮಾಡುವಂತೆ ಮಾಡ್ತಾರೆ. ಈ ಕತೆ ತುಂಬಾ ಚಂದಾಗಿದೆ. ಮಕ್ಕಳಿಗೆ ಇದರ ಡೀಪ್ ಮೀನಿಂಗ್ ಅರ್ಥ ಆಗದೆ ಹೋದ್ರು ಮಕ್ಕಳಿಗೆ ಇದರಿಂದ ನಮ್ಮ ಪರಿಸರವನ್ನ ಸುಂದರವಾಗಿಟ್ಕೋಬಹುದು ಅನ್ನೋದು ತೋರ್ಸ್ಬೋದು. ನಮ್ಮ ಪರಿಸರ ಸುತ್ತಮುತ್ತಲು ಒಂದಿಷ್ಟು ಮರ ಗಿಡಗಳನ್ನ ಬೆಳೆಸ್ಬೇಕು ಅನ್ನೋದನ್ನ ತೋರ್ಸ್ಬೋದು. ಮಕ್ಕಳಿಗೆ ತುಂಬಾ ಇಷ್ಟ ಆಗತ್ತೆ. ಚಿತ್ರಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಆ ಕನ್ನಡದಲ್ಲಿ ಬಹುರೂಪಿ ಅವರು ಮಾಡಿದ್ದಾರೆ. ತುಂಬಾ ಚಂದದ ಪುಸ್ತಕ. ನೀವು ನಿಮ್ಮ ಮಕ್ಕಳಿಗೆ ಇದನ್ನ ಖಂಡಿತ ಕೊಡಿಸ್ಬೋದು. ನಮಸ್ಕಾರ.